ಅವಾಗ ಅನುದಾನಗಳು ಬಂದಾಗ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇನ್ನೂ ಅಭಿವೃದ್ಧಿ ಕೆಲಸಗಳು ಜಾಸ್ತಿ ಆಗುತ್ತೆ ಅನ್ನೋದು ಒಂದು ನಂಬಿಕೆ.
ಅಲ್ಲ ಸರ್, ಇದು ಜೆ ಡಿ ಎಸ್ ಅಲ್ಲಿ ಏನು ಹೊಂದಾಣಿಕೆ ಇನ್ನೂ ಸರಿ ಹೋಗಿಲ್ಲ ಅಂತ ಹೇಳಿ. ಜೆ ಡಿ ಎಸ್ ಅಲ್ಲೂ ಹಾಗೆ ಇದೆ, ಬಿ ಜೆ ಪಿನಲ್ಲೂ ಹಂಗೆ ಇದೆ ಅಂತ ಎಲ್ಲ ಕಡೆ ನಮ್ಮ ಪೂರ್ತಿ ಜಿಲ್ಲೆ ಪೂರ್ತಿ,
ಎಲ್ಲಿ
ಲೋಕಸಭಾ ಕ್ಷೇತ್ರ ಹೇಳ್ತೇನೆ.
ನನ್ನ ಲೋಕಸಭಾ ಕ್ಷೇತ್ರ ಪೂರ್ತಿ ಹೇಳ್ತಾ ಇದ್ದಾರೆ.
ಎಲ್ಲಿ ಏನಾಗಿದೆ ಹೇಳಿ ನೀವು?
ಅಲ್ಲ, ಕ್ಯಾಂಡಿಡೇಟ್ ಇಲ್ಲ ಅಂತಂದ್ರೆ ಯಾರು ಬೀದಿಗೆ ಬಂದು ಕೆಲಸ ಮಾಡಲ್ಲ ಅಂತ ಹೇಳಿ.
ಇವಾಗ ಶಿಡ್ಲಘಟ್ಟ ಎಲ್ಲಿ
ಕ್ಯಾಂಡಿಡೇಟ್ ಇದ್ದರೆ ಮಾತ್ರ ಕೆಲಸ ಮಾಡ್ತಾರೆ, ಇಲ್ಲ ಅಂದರೆ ಮಾಡಲ್ಲ ಅಂತ.
ಇವಾಗ ಶಿಡ್ಲಘಟ್ಟ ಅಲ್ಲಿ ಕ್ಯಾಂಡಿಡೇಟ್ ನಾನು ಇದೀನ, ಅಲ್ಲಿ ಮಾಡ್ತಾ ಇಲ್ವಾ? ಚಿಂತಾಮಣಿಯಲ್ಲಿ ಮಾಡ್ತಾ ಇಲ್ವಾ? ಮಾಲೂರಲ್ಲಿ ಮಾಡ್ತಾ ಇಲ್ವಾ? ಕೋಲಾರಲ್ಲಿ ಮಾಡ್ತಾ ಇಲ್ವಾ? ಮುಳುಬಾಗಿಲು ಇವತ್ತು ಎರಡನೇ ದಿನ ನಾನು ಬರ್ತಾ ಇರೋದು ಅಷ್ಟೇ ಈ ಹದಿನಾಲ್ಕು ದಿನದಲ್ಲಿ. ಇವಾಗ ಇವರು ಮಾಡ್ತಾ ಇದ್ದಾರೆ. ಬಂಗಾರಪೇಟೆಯಲ್ಲಿ ಅವ್ರ ಪಾಡಿಗೆ ಅವ್ರು ಮಾಡ್ತಾ ಇದ್ದಾರೆ. ಯಾಕಂದರೆ ಅಲ್ಲಿ ನಾನು ಸ್ಥಳೀಯವಾಗಿ ಎರಡು ಸತಿ ನಿಂತಿದ್ದೀನಿ, ಸುಮಾರು ಎಂಟು ವರ್ಷದಿಂದ ನನ್ನನ್ನು ನೋಡಿದ್ದಾರೆ. ಅದಕ್ಕೆ ನಾವೇ ಮಾಡ್ತೀವಿ ಅಂತ ಒಂದು ನಂಬಿಕೆ ಇದೆ ಅಲ್ಲಿ. ಅವರು ನಮ್ಮ ಕಾರ್ಯಕರ್ತರು ಮತ್ತು ಮುಖಂಡರು ಇಟ್ಕೊಂಡಿದ್ದಾಗ ಅಲ್ಲಿ ಹೋಗಿರೋದು ಕಡಿಮೆ. ಬಟ್ ಅಲ್ಲೂ ನಾನು ಎರಡು ಕ್ಷೇತ್ರ ಮುಗಿಸಿದ್ದೀನಿ, ಟೌನಲ್ಲೂ ಎಲ್ಲ ನಾವು ನಮ್ಮ ಕೆಲಸ ಮುಗಿಸಿ ಬಂದಿದ್ದೀವಿ.
ಸಿಂಪತಿ ಒಂದೇ ಸಾಕ ಸರ್ ಬಂಗಾರಪೇಟೆಗೆ?
ಎರಡು ಹೋಬ್ಳಿಗಳಲ್ಲಿ ಮುಗಿಸ್ಕೊಂಡು ಮುಗಿಸಿದ್ದೀನಿ, ಅದು ನಾನು ಹೇಳ್ತಾ ಇರೋದು.
ಅಲ್ಲ, ನೀವು ಎರಡು ಮೂರು ಗುಂಪು ಕಾರ್ಯಗಳು
ಟೌನಲ್ಲೂ ಮುಗಿಸಿದ್ದೀನಿ. ಸಿಂಪತಿ ಸಿಂಪತಿ ಬೇಕು. ಸಿಂಪತಿ ಇವಾಗ ಇದೆ ಅಂದರೆ ನಾನು ಬೇಡ, ನಾನು ಸಿಂಪತಿ ಬೇಡ ನನಗೆ, ನೀವು ನನ್ನನ್ನು ಹೊಸದಾಗಿ ನೋಡಿ ಓಟ್ ಹಾಕಿ ಅಂತ ನಾನು ಹೇಳ್ತಾ ಇಲ್ಲ. ಇವಾಗ ನಮ್ಮ ಮನೆಯವರು ಸುಮಾರು ನಾಲ್ಕು ದಿನದಿಂದ ಅಲ್ಲೇ ಸ್ಥಳೀಯವಾಗಿ ಇದ್ದು ಕ್ಯಾಂಪೇನ್ ಮಾಡ್ತಾ ಇದ್ದಾರೆ. ಸೊ ಇವೆಲ್ಲ ನಮಗೆ ಒಂದು ಒಳ್ಳೆ ಸೂಚನೆಗಳಾಗ್ತಾ ಇದೆ.
ನಾಳೆ ನಾಳೆ ದೇವೇಗೌಡರು ಬರ್ತಾರೆ.
ನಾಳೆ ದೇವೇಗೌಡರು ಸಿಡ್ಲಘಟ್ಟಕ್ಕೆ ಬರ್ತಾರೆ, ಅಲ್ಲಿ ನಾವು ಹೋಗ್ತಾ ಇದ್ದೀವಿ. ಸಿಡ್ಲಘಟ್ಟ ಜೊತೆ ಚಿಂತಾಮಣಿಯವ್ರನ್ನೂ ಸೇರಿಸಿ ಮಾಡಿಸ್ತಾರೆ. ಸೊ ಎರಡೂ ಕ್ಷೇತ್ರವಾದ್ರು ಅದಾಗುತ್ತೆ.
ಕೋಲಾರ ಮಾಲೂರು ಬರ್ತಾರೆ.
ಮಾಲೂರು ಅದು ನೋಡಬೇಕು, ಅದು ಮೂರು ಗಂಟೆಗೆ ಇದೆ ಅಂತ ಹೇಳ್ತಾ ಇದ್ದಾರೆ. ಅದನ್ನು ಅಲ್ಲ, ಕನ್ಫರ್ಮ್ ಆಗಿಲ್ಲ.
ಇನ್ನೂ ಕನ್ಫರ್ಮ್ ಆಗಿದೆ. Okay sir.
Thank you.